ಪಂಚಾಕ್ಷರಿ.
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 ಗಾನಶ್ರೇಷ್ಠ ನೆನೆಸಿಕೊಂಡೆ ನೀನೆ ಗುರು ಪಂಚಾಕ್ಷರಿ. ಉಭಯ ಗಾಯನವನ್ನು ಕಲಿತು ನೀನೆ ಗುರು ಪಂಚಾಕ್ಷರಿ. ಉಭಯ ಲೋಕಗಳಿಗೆ ಪ್ರೇಮಿ
ಪಂಚಾಕ್ಷರಿ.
ಶಿವನ ನಾಮ ಧರಿಸಿ ಮೆರೆದೆ ನೀನೆ ಗುರು ಪಂಚಾಕ್ಷರಿ.
ಕ್ಲಾಸ್ ನಿಂತಾರೆ, ಯಾಕಂದ್ರೆ ಅದು ಕೇಬಲ್ ಅಡ್ಡ ಐತಲ್ಲ.
ಶಿವನ ಕುರುಹು ತಿಳಿಯದಯ್ಯ ನೀನದು ಪಂಚಾಕ್ಷರಿ.
ನಡೆದಾಡುವ, ಮಾತನಾಡುವ ಭೂಲೋಕದ ಭಗವಂತನೆಂದು ಖ್ಯಾತನಾಮರಾಗಿರುವ ಮಹಾಮಹಿಮ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರ ಆಶ್ರಮವಾಗಿರ್ತಕ್ಕಂಥ ಶ್ರೀ ವೀರೇಶ್ವರ ಪುಣ್ಯಾಶ್ರಮ, ಬಾಡಾ ಕ್ರಾಸ್, ದಾವಣಗೆರೆ. ಇಲ್ಲಿ ಅಂಧ ಮಕ್ಕಳಿಗೆ ವಿಶೇಷವಾಗಿ ಕರ್ನಾಟಕದ ಖ್ಯಾತ ನಟರಾಗಿರ್ತಕ್ಕಂಥ ಕಿಚ್ಚ ಸುದೀಪ್ ಸರ್ ಅವರ ಇವತ್ತ ಹುಟ್ಟಿದ ಹಬ್ಬ. ಆ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ವಿಶೇಷವಾಗಿ ದಾವಣಗೆರೆಯ ಶ್ರೀ ಕಿಚ್ಚ ಸುದೀಪ ಗೆಳೆಯರ ಬಳಗ ಇವತ್ತ ವಿಶೇಷವಾಗಿ ಅನ್ನ ದಾಸೋಹ ಮಾಡಿಸುವುದರ ಮುಖಾಂತರವಾಗಿ ಇವತ್ತ ಸುದೀಪ್ ಸರ್ ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸಿಕೊಡ್ತಾ ಇದ್ದಾರೆ. ಅಂತ ಒಂದು ಸರಳ ಭಾವನೆಯನ್ನು ಇಟ್ಟುಕೊಂಡು ಇವರು ಒಬ್ರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಅಂತ ಕೇಸಿ ಭಾವಿಸಿ ಇವತ್ತು ಅವರ ಒಂದು ಹುಟ್ಟುಹಬ್ಬವನ್ನ ದಾಸೋಹ ಸೇವೆ ಮಾಡುವುದ್ರ ಮುಖಾಂತರವಾಗಿ ಹುಟ್ಟುಹಬ್ಬವನ್ನ ಇವತ್ತು ಆಚರಿಸಿಕೊಳ್ತಾ ಇದ್ದಾರೆ. ಅಂತಹ ಒಂದು ಆ ಎಲ್ಲ ಸರ್ವ ಸದಸ್ಯರಿಗೂ ಸಹಿತವಾಗಿ ಯಡಿಯೂರು ಸಿದ್ಧಲಿಂಗೇಶ್ವರ, ಹಾನಗಲ್ಲ ಗುರುಕುಮಾರೇಶ್ವರ, ಪಂಚಾಕ್ಷರೇಶ್ವರ, ಪುಟ್ಟರಾಜ ಗುರುವರ್ಯರ ಒಂದು ಕೃಪಾ ಆಶೀರ್ವಾದ ಹಾಗೂ ಪರಮ ಪೂಜ್ಯರಾಗಿರ್ತಕ್ಕಂಥ ನೂತನ ಪೀಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಕಲ್ಲಯ್ಯನವರ ಕೃಪಾ ಆಶೀರ್ವಾದ, ನೀವು ಮಾಡ್ತಕ್ಕಂಥ ಒಂದು ಸಮಾಜ ಸೇವೆ, ಆ ಸೇವೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯುವಂತ ಒಂದು ಶಕ್ತಿ ಆ ಗುರುವರ್ಯರ ಒಂದು ಆಶೀರ್ವಾದ ಸದಾ ಇರಲಿ ಅಂತ ಕೇಸಿ ನಾನು ಆಶ್ರಮದ ಪರವಾಗಿ, ಆಶ್ರಮದ ಕಮಿಟಿಯ ಪರವಾಗಿ, ಮಕ್ಕಳ ಪರವಾಗಿ ಸುದೀಪ್ ಸರ್ಗೆ ಇನ್ನೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಈ ಒಂದು ಕರುನಾಡು ಕಂಡ ಹೆಮ್ಮೆಯ ಪುತ್ರ ಆ ಕಿಚ್ಚ ಸುದೀಪ್ ಸರ್ ಅವರಿಗೆ ನಾವು ಆಶ್ರಮದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ರಿ.
ಶುಭಾಶಯ, ಶುಭಾಶಯ, ಜನ್ಮದಿನದ ಶುಭಾಶಯ. ತಾಯಿ ತಂದೆಗಳೇ ಬಾಳಿನ ಬೆಳಕು.
ಲಾ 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 ಲಾ, ಅವರ ಸೇವೆಯನ್ನು ನೀವು ಮಾಡಬೇಕು. ಲಾ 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 ಲಾ, ಗುರು ಪುಟ್ಟರಾಜರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ ನಮ್ಮ ಹಾರೈಕೆ. ಹಾಡಿನಿಂದ ಶುಭವಾಗಲಿ ನಿಮಗೆ ಶುಭಾಶಯ, ಶುಭಾಶಯ, ಜನ್ಮದಿನದ ಶುಭಾಶಯ, ಜನ್ಮದಿನದ ಶುಭಾಶಯ, ಹುಟ್ಟುಹಬ್ಬದ ಶುಭ. Happy birthday to you, happy birthday to.
ನಮಸ್ಕಾರ, BASAVA CABLE NETWORK Davanagere. Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ಕುಮಾರ್ ಅಂತೇಳಿ.
ಇಲ್ಲಿ ಸೇರಿರೋ ಉದ್ದೇಶ?
ನಮ್ಮ ಸುದೀಪ್ ನಮ್ಮ ಬರ್ತಡೇ ಇತ್ತು, ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಅನಾಥ ಮಕ್ಳಿಗೆ ಏನಾರು ಒಂದು ಮಾಡೋಣ, ಹೆಲ್ಪ್ ಮಾಡೋಣ ಅಂತೇಳಿ ಊಟ ಹಾಕ್ಸಿದ್ವಿ.
ಸರ್, ನಿಮಗೆ ಸುದೀಪ್ ಸರ್ ಅಂದರೆ ಯಾಕೆ ಇಷ್ಟ?
ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದು ಬಯಸ್ತಾರೆ, ಅದಕ್ಕೋಸ್ಕರ ನಮಗೆ ಇಷ್ಟ ಅವರು.
ನೀವು ಈಗ ಕಾಮನ್ ಆಗಿ ಬರ್ತಡೇ ಅಂತಂದರೆ ಪಾರ್ಟಿ ಮಾಡ್ತಾರೆ, DJ ತರ್ತಾರೆ, ಏನೋ ಹಾಡ್ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು, ಕೇಕ್ ಕಟ್ ಮಾಡೋದಾಗ್ಲಿ ಆ ಥರ ಮಾಡ್ತಾರೆ. ನೀವು ಯಾಕೆ ಅನ್ನ ಈಗ ಅನಾಥಾಶ್ರಮಕ್ಕೆ ಬಂದಿದ್ದೀರಿ, ಅನ್ನನೇ ಯಾಕೆ ವಿತರಣೆ ಮಾಡ್ಬೇಕು ಅನ್ಕೊಂಡ್ರಿ?
ಇದು ಸುದೀಪಣ್ಣನ ಇದೈತಲ್ಲ, ಅವರು ಎಲ್ಲರಿಗೂ ಅನ್ನ ಸಮರ್ಪಣೆ ಎಲ್ಲ ಇದು ಅವರು ಎಲ್ಲ ಇದು ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅವ್ರು ನೋಡ್ಕೊಂಡು ನಾವು ಮಾಡಕತ್ತೀವಿ ಸರ್.
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು HB Durgesh ಅಂತ.
ಸರ್, ನಿಮ್ಮ ಅಭಿಪ್ರಾಯ ಏನು?
ಅಭಿನಯ ಚಕ್ರವರ್ತಿ ಅಂದ್ರೆ ಅವರು ಎಲ್ಲರಿಗೂ ಒಳ್ಳೇದು ಮಾಡ್ಕೊಂತ ಬಂದಾರೆ, ಎಲ್ಲರಿಗೂ ಒಳ್ಳೇದು ಬಯಸ್ತಾರೆ, ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಅದಕ್ಕೆ ಅಭಿನಯ ಚಕ್ರವರ್ತಿ ಅಂತಂದು ಅಭಿಮಾನಿಗಳೇ ಬಿರುದು ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅಂತಂದೇಳಿ ಕರೀತಾರೆ. ಅವ್ರಿಗೆ ಹಲವಾರು ಬಿರುದದಾವು, ಆದ್ರೆ ಅದ್ರ ತಕ್ಕಂಗೆ ಅವ್ರು ನಡ್ಕೊಂತ ಇದಾರೆ. ಇನ್ನೂ ಅವರು ಇವತ್ತು ನಮ್ಮ ಕುಮಾರ್, ಆಟೋ ಕುಮಾರ್ ಇವತ್ತು ಏನು ಅವ್ರ ಬರ್ತಡೆಗೆ ಒಂದು ಅಂಧ ಮಕ್ಕಳ ವೀರಶೈವ ಪುಣ್ಯಾಶ್ರಮಕ್ಕೆ ಅಂಧ ಮಕ್ಕಳಿಗೆ ಒಂದು ಅನ್ನದಾಸೋಹ ಮಾಡಿಸಿರೋದು ಅದು ಒಂದು ಪುಣ್ಯ ಕೆಲಸ. ಅವರು ಅಭಿಮಾನಿಗಳಾಗಿ ಅವನು ಕೂಡ ಸಾಕಷ್ಟು ಸೇವೆ ಮಾಡ್ಬೇಕು, ಅಣ್ಣವರು ಸೇವೆ ಮಾಡ್ತಿದಾರೆ, ನಾವು ಸೇವೆ ಮಾಡೋಣ ಅಂತಂದೇಳಿ ಒಂದು ಸೇವೆ ಸಲ್ಲಿಸ್ಬೇಕು ಅಂತಂದೇಳಿ ನಮಗೆ ಎಲ್ಲಿ ಸಿಕ್ಕರೂ ಪುಣ್ಯ ಸಿಗಲ್ಲ, ಇಲ್ಲಿ ವೀರಶೈವ ಪುಣ್ಯಾಶ್ರಮದಲ್ಲೇ ಪುಣ್ಯ ಸಿಗುತ್ತೆ ಅಂತಂದೇಳಿ ಒಂದು ಆಯ್ಕೆ ಮಾಡ್ಕೊಂಡು ಅಭಿಮಾನಿ ಅವನಿಗೆ ನಾವು ಇವತ್ತು ದೇವರು ಅವನಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಸುದೀಪಣ್ಣರಿಗೂ ಆಯುರ ಆರೋಗ್ಯ ಕೊಡ್ಲಿ, ಅವರು ಚಿತ್ರರಂಗದಲ್ಲಿ ಮೇರು ನಟರಾಗಿ ಬೆಳೀಲಿ ಅಂತಂದೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕುಮಾರ್ ಅವ್ರ ಬ್ಯಾಚಿಗೆ ಒಳ್ಳೇದ್ ಮಾಡ್ಲಿ ದೇವ್ರು ಅಂತಂದು ಕೇಳ್ಕೊಳ್ತಾ ನಾನು ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ತಮಗೊಂದು ನನ್ನ ಮಾತು.
Thank you sir, thank you sir. Sudeep sir ಬಗ್ಗೆ ನೀವೇನು ಹೇಳ್ತೀರಾ?
ನಾವು ಸುಮಾರು ಒಂದು 15-20 ವರ್ಷಗಳಿಂದ ಸುದೀಪ್ ಅವರ ಚಿತ್ರಗಳು ರಿಲೀಸ್ ಆದಾಗೆಲ್ಲ ನಾವು ದಾವಣಗೆರೆಯಲ್ಲಿ ಕಟ್ಟೋದ್ರಿಂದ ಹಿಡಿದು ಸುದೀಪ್ ಅಣ್ಣನ ಸಿನಿಮಾ ರಿಲೀಸ್ ಅಂದ್ರೆ ನಾವು 2-3 ದಿವಸ 2-3 ಮಿತಿನೇ. ಸೊ ಆ ಮಟ್ಟದ ನಮಗೆಲ್ಲ ಕ್ರೇಜ್ ಇತ್ತಲ್ಲ, ಎಲ್ಲ ಬಂದು ಕಮ್ಮಿ ಆಗಿರುತ್ತೆ. ಆದ್ರೂ ಕೂಡ ನಮಗೆ ವೈಯಕ್ತಿಕವಾಗಿ ಅವ್ರ ಮೇಲೆ ಯಾವತ್ತೂ ಕೂಡ ಅಭಿಮಾನ ಕಮ್ಮಿ ಆಗಲ್ಲ. ನಾವು ಮುಂಚೆ ಎಲ್ಲ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ವಿ ಅವ್ರ ಹುಟ್ಟಿದಬ್ಬಕ್ಕೆಲ್ಲ. ಇವನ್ ರನ್ನ ಸಿನಿಮಾ ರಿಲೀಸ್ ಆದಾಗ ರಕ್ತದಾನ ಶಿಬಿರ ಮಾಡಿದ್ವಿ. ಅದು ಒಂದು ಕರ್ನಾಟಕದಲ್ಲೇ ಪ್ರಥಮ. ನಾವು ರನ್ನ ಸಿನಿಮಾ ರಿಲೀಸಿಗೆ ಗೀತಾಂಜಲಿ ಥಿಯೇಟರ್ ಅಲ್ಲಿ ನಾವು ರಕ್ತದಾನ ಶಿಬಿರ ಮಾಡಿದ್ವಿ. ಸೊ ಇವು ಕುಮಾರ್ ಏನಿದ್ದಾರೆ, ಇವರು ಕೂಡ ತುಂಬಾ ಹಳೆಯ ಅಭಿಮಾನಿ, ತುಂಬಾ ಚಿಕ್ಕವರಿದ್ದಾಗಿಂದನೂ ಸುದೀಪ್ ಅಣ್ಣನ ಅಭಿಮಾನಿ. ಸೊ ಇವರು ಆಟೋ ಚಾಲಕರಾಗಿದ್ದು ಕೂಡ ಇವತ್ತು ಇದೆಲ್ಲ ಪ್ರಿಪರೇಷನ್, ಇದೆಲ್ಲ ಕ್ರೆಡಿಟ್ ಅವರಿಗೆ ಸಲ್ಲಬೇಕು. ಸೊ ನಾವೆಲ್ಲ ಸಪೋರ್ಟಿವ್ ಆಗಿ ಬಂದಿದ್ದೀವಿ. ಈ ನಮ್ಮ ಹಳೆಯ ಕುಮಾರ್ ಆಗಿರ್ಬೋದು, ನಮ್ಮ ಹನುಮಂತ್ ಅವರಾಗಿರ್ಬೋದು. ಸೊ ನಾವೆಲ್ಲರೂ ಕೂಡ ಸುದೀಪ್ ಅಣ್ಣಗೆ ವಿಶ್ ಮಾಡ್ತಾ ಇದೀವಿ. ಸುದೀಪ್ ಅಣ್ಣ ಇನ್ನೂ ದೊಡ್ಡ ಮಟ್ಟಕ್ಕೆ ಈಗ ಆಲ್ರೆಡಿ ಬೆಳೆದ ಹೆಮ್ಮರ ಆಗ್ಬಿಟ್ಟಿದ್ದಾರೆ. ಈಗ ರಾಷ್ಟ್ರೀಯ ಮಟ್ಟದಲ್ಲಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಲಿ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೀವಿ ಸುದೀಪ್ ಅಣ್ಣನಿಗೆ.
Thank you sir. Cameraman Tippesh ಜೊತೆ BASAVA CABLE NETWORK, Davanagere.
Sandalwood Badshah Kichcha Sudeep ಅವರಿಗೆ, ಸ್ಯಾಂಡಲ್ವುಡ್ ಬಾದ್ಶಾ ಕಿಚ್ಚ ಸುದೀಪ್ ಅವರಿಗೆ.